ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ ವೀಕ್ಷಕರೇ, ಈಗಾಗಲೇ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಯಾಗಿದೆ, ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ. ನೋಡಿ, ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಎಂದೇ 15 ಯೋಗಗಳು ಸೃಷ್ಟಿಯಾಗಿದೆ. ಬಹಳ ಶುಭ ದಿನ. ಯಾಕಂದ್ರೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ದಿನ ಪಾರಿಜಾತ ಸೇರಿದಂತೆ 15ಕ್ಕೂ ಹೆಚ್ಚು ಯೋಗಗಳು ಈಗಾಗಲೇ ರೂಪುಗೊಂಡಿದೆ. ಆ ಶುಭಯೋಗಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಜನವರಿ 22, 2024 ಸನಾತನ ಧರ್ಮ ಭಾರತಕ್ಕೆ ಐತಿಹಾಸಿಕ ದಿನ. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಈಗ ಆಲ್ರೆಡಿ 15ಕ್ಕೂ ಹೆಚ್ಚು ಯೋಗಗಳು ಸೃಷ್ಟಿಯಾಗಿದೆ. ಆ ಸಮಯ ಇದೆಯಲ್ಲ, ಮಧ್ಯಾಹ್ನ 12:30 ಸಮಯ, ಅದು ಬಹಳ ಒಳ್ಳೆಯ ಲಗ್ನ. ಆಕಾಶದಲ್ಲಿ ಗ್ರಹಗಳ ಸ್ಥಾನ ಅನೇಕ ಶುಭಯೋಗಗಳನ್ನು ಸೃಷ್ಟಿ ಮಾಡುತ್ತೆ. ಯಾಕಂದ್ರೆ ಮೇಷ ಲಗ್ನ, ಎರಡನೇ ಮನೆಯಲ್ಲಿ ಗುರು, ಆರನೇ ಮನೆಯಲ್ಲಿ ಚಂದ್ರ, ಒಂಬತ್ತನೇ ಮನೆಯಲ್ಲಿ ಕೇತು, 10ನೇ ಮನೆಯಲ್ಲಿ ಬುಧ, ಮಂಗಳ ಮತ್ತು ಶುಕ್ರ, 11ನೇ ಮನೆಯಲ್ಲಿ ಸೂರ್ಯ ಮತ್ತು ಶನಿ, ಹಾಗೆ 12ನೇ ಮನೆಯಲ್ಲಿ ರಾಹು. ಈ ಗ್ರಹಗಳ ಸ್ಥಾನದಿಂದ ಅನೇಕ ಶುಭಯೋಗಗಳು ರೂಪುಗೊಳ್ತವೆ. ಯಾವೆಲ್ಲ ಶುಭಯೋಗಗಳು ರೂಪುಗೊಂಡಿದೆ, ಯಾವ ರೀತಿ ಒಳ್ಳೇದಾಗತ್ತೆ ಎಲ್ಲವನ್ನ ಕೂಡ ನೋಡ್ತಾ ಹೋಗೋಣ. ನೋಡಿ, ಶುಭಯೋಗಗಳ ಬಗ್ಗೆ, 15ಕ್ಕೂ ಹೆಚ್ಚು ಶುಭಯೋಗಗಳ ಬಗ್ಗೆ. ಇಂದ್ರಯೋಗ ಬೆಳಗ್ಗೆ 8:47ರಿಂದ ರಾತ್ರಿವರೆಗೆ, ಸರ್ವಾರ್ಥ ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ, ಚಾಮರಯೋಗ, ದೀರ್ಘಾಯು ಯೋಗ, ಧೇನುಯೋಗ, ಕಾಮಯೋಗ, ಶೌರ್ಯಯೋಗ, ತಪಸ್ವಿ ಯೋಗ, ಅಸ್ತ್ರಯೋಗ, ಜಲಾದಿಯೋಗ, ಛತ್ರಯೋಗ, ಖ್ಯಾತಿಯೋಗ, ಪಾರಿಜಾತ ಯೋಗ, ಭಾಗ್ಯಯೋಗ, ಹೀಗೆ ಸಾಕಷ್ಟು ಯೋಗಗಳು ರೂಪುಗೊಂಡಿರೋದ್ರಿಂದ ಬಹಳ ಒಳ್ಳೆಯದಾಗುತ್ತೆ. 10ನೇ ಹಾಗೆ 11ನೇ ಮನೆಯ ಅಧಿಪತಿ ಶನಿ 11ನೇ ಮನೆಯಲ್ಲಿ ಕುಳಿತಿರ್ತಾನೆ. ಖ್ಯಾತಿ ಮತ್ತೆ ಪಾರಿಜಾತ ಯೋಗ ಅಂತ ಕರೆಯಲಾಗುತ್ತೆ. ಈ ಯೋಗದಲ್ಲಿ ಒಬ್ಬ ವ್ಯಕ್ತಿಯು ಆಡಳಿತದಲ್ಲಿ ಉನ್ನತ ಮಟ್ಟದ ಪ್ರತಿಷ್ಠೆಯನ್ನ ಪಡಿತಾನೆ. ಸಂಪತ್ತು, ಯಶಸ್ಸು, ಖ್ಯಾತಿ ಎಲ್ಲವೂ ಕೂಡ ಆ ವ್ಯಕ್ತಿಗೆ ಸಿಗುತ್ತೆ. ನೋಡಿ, ಈ 15 ಯೋಗಗಳಿಂದ ಸಾಕಷ್ಟು ರಾಶಿಗಳಿಗೆ ಬಹಳ ಅನುಕೂಲ ಇದೆ. ಈ ಯೋಗ, ಈ ಮುಹೂರ್ತ ಇದೆಯಲ್ಲ, 84 ಸೆಕೆಂಡನ ಆ ಮುಹೂರ್ತದಲ್ಲೇ ತಾನೇ ಬಾಲರಾಮನನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದು. ಆ 84 ಸೆಕೆಂಡ್ಗಳ ಮುಹೂರ್ತ ಎಷ್ಟು ಅದ್ಭುತ ಅಂತ ಹೇಳಿದ್ರೆ ನೀವೇ ಊಹಿಸ್ಕೊಳ್ಳಿ. ಈಗ ಆಲ್ರೆಡಿ ನಾನು ನಿಮ್ಗೆ ಹೇಳಿದೆ, 15 ಯೋಗಗಳು ಸೃಷ್ಟಿಯಾಗಿದೆ ಅಂತ ಹೇಳಿದ್ರೆ ಅದು ರಾಶಿಗಳ ಮೇಲೂ ಕೂಡ ಸಾಕಷ್ಟು ಪರಿಣಾಮವನ್ನ ಬೀರುತ್ತೆ. 12 ರಾಶಿಗಳ ಮೇಲೂ ಕೂಡ ಸಾಕಷ್ಟು ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ಬಹಳ ಒಳ್ಳೆಯ ಲಗ್ನದಲ್ಲೇನೆ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಿರೋದು. ಆ ಲಗ್ನ ಜನವರಿ 22ಕ್ಕೆ ಬಿಟ್ಟರೆ ಮತ್ತಿನ್ಯಾವತ್ತೂ ಕೂಡ ಆ ಲಗ್ನ ಸಿಗ್ತಾ ಇರಲಿಲ್ಲ. ಅದಕ್ಕೇನೆ ಅಷ್ಟೊಂದು ತರಾತುರಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಉದ್ಘಾಟನೆಯನ್ನ ಮಾಡಿದ್ದು. ಬಹಳ ಒಳ್ಳೆಯ ಲಗ್ನ, ಬಹಳ ಅದ್ಭುತವಾದಂತಹ ಶಕ್ತಿ ಇರುವಂತಹ ಲಗ್ನ ಅಭಿಜಿನ್ ಮುಹೂರ್ತ. ಹಾಗಾಗಿ 84 ಸೆಕೆಂಡು ಬಹಳ ಪವರ್ಫುಲ್ ಆಗಿದೆ. ಸಾಕಷ್ಟು ಯೋಗಗಳು ರೂಪುಗೊಂಡಿದೆ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.